ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾವು ಆರಾಮದೇವು ನೋಡ್ರಿ. ಬರ್ರಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣ ಅಂತ. ವ್ಲಾಗ್ನ ಶುರು ಮಾಡೋಕ್ಕೂ ಮುಂಚೆ ಇನ್ನೂ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿರಿ. ಈ ವ್ಲಾಗ್ ಬಂದು ಶುಕ್ರವಾರದ ವ್ಲಾಗ್ ನೋಡ್ರಿ. ಇದಂದ್ರೆ ಹೋದ ಶುಕ್ರವಾರದ ವ್ಲಾಗ್ ಇದು. ಹುಣ್ಣಿವಿತ್ತಲ್ಲ ಅವತ್ತಿನ ವ್ಲಾಗ್ ಇದು. ಹುಣ್ಣಿವಿರೋ ಕಾರಣ ನಾನು ಸ್ವಲ್ಪ ಬೇಗನೆ ಎದ್ದಿದ್ನಿ, ಪೂಜೆ ಎಲ್ಲ ಮಾಡಬೇಕಲ್ಲ ಅಂತೇಳಿ ಐದು ಗಂಟೆಗೆ ಎದ್ದಿದ್ನಿ. ಎದ್ದು ಮನೆಯೆಲ್ಲ ಕಸ ಗುಡಿಸ್ಕೊಂಡು ಇವಾಗ ಮನೆ ಒರ್ಸತ್ತೀನಿ. ಮನೆ ಒರೆಸುವಾಗ ಸ್ವಲ್ಪ ಅದಕ್ಕೆ ಕಲ್ಲುಪ್ಪನ್ನ ಹಾಕ್ಕೊಂಡಿನಿ ನೋಡ್ರಿ. ಯಾವಾಗಲೂ ನಾನು ಕಲ್ಲುಪ್ಪು ತರ್ಬೇಕು ತರ್ಬೇಕಂತೇಳಿ ಮರ್ತು ಬಿಡತ್ತಿದ್ನಿ. ಆದರೆ ಈ ಸರಿ ಡಿಮಾರ್ಟಿಗೆ ಹೋದಾಗ ನೆನಪು ಮಾಡಿಕೊಂಡು ತೊಗೊಂಡು ಬಂದಿದ್ನಿ. ಹಾಗಾಗಿ ಕಲ್ಲುಪ್ಪನ್ನ ಹಾಕಿ ಮನೆ ಒರ್ಸತ್ತೀನಿ. ಅದಕ್ಕೆ ಒಂದೆರಡು ಕರ್ಪೂರನೂ ಹಾಕಿ ಒರೆಸ್ಕೋಬೋದು. ಸಣ್ಣ ಸಣ್ಣ ಇರುವೆಗಳೆಲ್ಲ ಇರ್ತಾವಲ್ಲ, ಅವೆಲ್ಲ ಹೊಕ್ಕಾವು ನೋಡ್ರಿ ಕರ್ಪೂರ ಹಾಕಿ ಒರೆಸೋದ್ರಿಂದ. ಇವಾಗ ಮನೆಯೆಲ್ಲ ಒರೆಸ್ಕೊಳಕತ್ತೀನಿ. ಇನ್ನು ಬಾಗ್ಲಾಲು ಎಲ್ಲ ಗುಡಿಸಿ ಮತ್ತು ನೀರು ಹಾಕಿ ಬಂದೆ ನಾನು. ಇನ್ನು ಬರೀ ರಂಗೋಲಿ ತೆಗಿಬೇಕು. ಸ್ನಾನ ಮಾಡಿ ಬಂದಮೇಲೆ ಹೊಸ್ತಲು ಪೂಜೆ ಮಾಡಿರಾತಂತೇಳಿ ಬರೀ ಹಂಗೆ ತೊಳೆದು ಬಂದಿದ್ದು ನಾನು. ಇವಾಗ ಮನೆಯೆಲ್ಲನೂ ಒರೆಸ್ಕೊಳಕತ್ತೀನಿ ನೋಡ್ರಿ. ಮನೆಯೆಲ್ಲ ಒರೆಸೋದಾಯಿತು. ಇವಾಗ ಸಾನ್ವಿ ನಾನು ಎದ್ದು ಬಂದ ಹೊರಗಡೆ ಮಲಗಿದ್ದಳು ನೋಡ್ರಿ. ನಾನು ಎದ್ದು ಬಂದಿದ್ನಲ್ಲ, ಹಾಗಾಗಿ ನನ್ನ ಜೋಡಿ ನಾನು ಎದ್ದು ಬಂದಿದ್ಲು. ಇನ್ನು ಐದು ಗಂಟೆಗೆ ಎದ್ದು ಏನು ಮಾಡ್ತಿ ಅಂತೇಳಿ ನಾನು ಇಲ್ಲೇ ಬೆಡ್ ಮೇಲೆ ಮಲಗಿಸಿದ್ನೆಕ್ಕಿನ. ಇವಾಗ ಸ್ನಾನ ಎಲ್ಲ ಮಾಡ್ಕೊಂಬಂದು ಇವಾಗ ನಾನು ಹೊಸ್ಲು ಪೂಜೆ ಮಾಡತ್ತೇನೆ ನೋಡ್ರಿ. ಎಲ್ಲ ತೆಗೆದು ಬಾಗಿಲಿಗೆಲ್ಲ ಹೂವಿಟ್ಟು ಪೂಜೆ ಮಾಡಿದ್ದೆ ನೋಡ್ರಿ. ಇನ್ನು ಒಳಗಡೆ ಪೂಜೆ ಮಾಡಬೇಕು. ರಾತ್ರಿ ನಾನು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ಮಾಡಿಟ್ಕೋಬೇಕಂತ ಅಂದ್ಕೊಂಡಿದ್ನಿ, ಆದ್ರೆ ಆಗಲಿಲ್ಲ. ಯಾಕಂದ್ರೆ ರಾತ್ರಿ ನಾನು ಸ್ವಲ್ಪ ಜಾಸ್ತಿ ಕೆಲಸ ಇತ್ತು ಮತ್ತು ನನಗೆ ಯಾಕೋ ಒಂಬತ್ತುವರೆಗೆ ನಿದ್ದೆ ಬರಾಕತ್ತಿತ್ತು. ಹಾಗಾಗಿ ಬೆಳಗ್ಗೆ ಎದ್ದು ಕ್ಲೀನ್ ಮಾಡ್ಕೊಂಡ್ರಾತಂತೇಳಿ ನಾನು ರಾತ್ರಿ ಏನು ಕ್ಲೀನ್ ಮಾಡೋಕ್ಕೆ ಹೋಗಲಿಲ್ಲ. ಹಂಗೆ ನಾನು ಬೇಗ ಒಂಬತ್ತುವರೆಗೆ ಮಲ್ಕೊಂಬಿಟ್ನಿ. ಬಿಗ್ ಬಾಸು ನೋಡಲಿಲ್ಲ ನಾನು ನಿನ್ನೆ. ಒಂದು ದಿವಸನೂ ಮಿಸ್ ಮಾಡಿರಲಿಲ್ಲ ನಾನು ಬಿಗ್ ಬಾಸ್ ನೋಡೋದು, ಬಿಗ್ ಬಾಸ್ ಸ್ಟಾರ್ಟ್ ಆದಾಗಿಂದ. ಆದ್ರೆ ನಿನ್ನೆ ಮಾತ್ರ ಆಗಲೇ ಇಲ್ಲ, ಒಂಬತ್ತುವರೆಗೆ ನಾನು ಮಲ್ಕೊಂಬಿಟ್ಟಿದ್ದು ನೋಡ್ರಿ ನಾನು. ಇವತ್ತು ಅದಕ್ಕೆ ಬೆಳಗ್ಗೆ ಬೇಗ ಏಳಕ್ಕಾತು. ಇಲ್ಲಂತಂದ್ರೆ ಹನ್ನೊಂದು ಗಂಟೆಗೆ ಮಲಗಿದ್ದೀವಿ ಅಂದ್ರೆ ಬೆಳಗ್ಗೆ ಐದು ಗಂಟೆಗೆ ಏಳಕ್ಕನ ಆಗೋದಿಲ್ಲ. ಇನ್ಮೇಲೆ ಅಂದ್ಕೊಂಡೇನಿ ಡೈಲಿ ಇನ್ನು ಒಂಬತ್ತುವರೆ ಅಥವಾ ಹತ್ತು ಗಂಟೆಗೆ ಅಂದ್ರೆ ಮಲ್ಕೊಂಬಿಡ್ಬೇಕು ಅಂತೇಳಿ.
ಇವಾಗ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ದೇವರೆಲ್ಲ ತೊಳೆದಿಟ್ಟು ರಂಗೋಲಿ ಹಾಕಾಕತ್ತೀನಿ ನೋಡ್ರಿ. ಈಗ ಹಾಕಿ ಇನ್ನು ಹೂವು ಅಷ್ಟು ಹಾಕಿ ಪೂಜೆ ಮಾಡಬೇಕು. ಹೂವು ನಾನು ತರಕಾರಿ ತರಕ್ಕೆ ಹೋದಾಗ ಅಲ್ಲಿ ಇದ್ದು ತೊಗೊಂಡು ಬಂದು ಇಟ್ಕೊಂಡಿದ್ನಿ ಫ್ರಿಜ್ ಒಳಗೆ, ಹಾಗಾಗಿ ಇವತ್ತು ಹೂವು ಹಾಕಿ ಪೂಜೆ ಮಾಡತ್ತೇನೆ ನೋಡ್ರಿ. ಪೂಜೆ ಮಾಡೋದು ಆಲ್ಮೋಸ್ಟ್ ಮುಗೀತು. ಇನ್ನು ಕರ್ಪೂರ ಆಟ ಬೆಳಗಿ ಧೂಪ ಆಟ ಹಚ್ಬೇಕು ನೋಡ್ರಿ. ನಾನಿವತ್ತು ಒಂದು ಏಳು ಗಂಟೆ ಅನ್ಕೊಡಕ ಪೂಜೆ ಎಲ್ಲ ಮುಗಿಸ್ಬಿಟ್ಟಿದ್ನಿ. ನಮ್ಮ ಮನೆಯವರು ಸಾನ್ವಿನ ಮಲ್ಕೊಂಡಿದ್ರು. ನಾನು ನನ್ನ ಪಾಡಿಗೆ ಎದ್ದ ಎಲ್ಲ ಕ್ಲೀನಿಂಗ್ ಕೆಲಸಗಳನ್ನ ಮಾಡಿಕೊಂಡು ಪೂಜೆ ಮಾಡೀನಿ. ಇನ್ನು ನಾಷ್ಟ ಮಾಡಬೇಕು. ನಾಷ್ಟಕ್ಕೆ ನಾನು ಹಿಂದಿನ ವಿಡಿಯೋದಲ್ಲಿ ತೋರಿಸಿದ್ನಿ ಜೋಳದ ವಡೆ ಮಾಡ್ತೇನೆ ಅಂಥೇಳಿ. ಅದನ್ನು ರಾತ್ರಿ ನಾನು ಹಿಟ್ಟು ಕಲಸಿಟ್ಟಿದ್ನಲ್ಲ, ಹಾಗಾಗಿ ಇವಾಗ ನಾಷ್ಟದನ್ನು ಅಷ್ಟೊಂದು ಜಾಸ್ತಿ ಕೆಲಸ ಎಲ್ಲ ಏನಿರಲಿಲ್ಲ ನನಗೆ, ಆರಾಮಾಗಿ ಮಾಡ್ಕೋಬೋದಿತ್ತು. ಇನ್ನು ಟೈಮ್ ಇತ್ತು, ಸಾನ್ವಿ ಒಂಬತ್ತುವರೆಗೆ ಹೋಗೋದಲ್ಲ, ಅಷ್ಟೊತ್ತಿಗಾಗಲೇ ನಾಷ್ಟ ರೆಡಿ ಇದ್ರೆ ಸಾಕು ನಮಗೆ. ಎಂಟೂವರೆಗೆ ಅಂದ್ರೆ ನಾನು ಆಲ್ಮೋಸ್ಟ್ ನಾಷ್ಟ ಮಾಡೋದೆಲ್ಲ ಮುಗಿಸ್ಬಿಟ್ಟಿರ್ತೀನಿ. ಯಾಕಂದ್ರೆ ಆಕಿಗೆ ತಿನ್ನೋಕೆ ಸ್ವಲ್ಪ ಜಾಸ್ತಿ ಟೈಮ್ ಹಿಡಿತೈತಲ್ಲ, ಹಾಗಾಗಿ. ಇಲ್ಲಂತಂದ್ರೆ ಲಾಸ್ಟ್ ಒಂಬತ್ತು ಗಂಟೆಗೆಲ್ಲ ಅಕ್ಕಿನೂ ರೆಡಿ ಮಾಡಿ ನಾಷ್ಟಾನೂ ರೆಡಿ ಮಾಡಿರ್ತೀನಿ. ಆಕೆ ಒಂಬತ್ತುವರೆಗೆ ಹೋಗ್ತಾಳಲ್ಲ, ಇನ್ನು ಅರ್ಧ ಗಂಟೆ ಒಳಗೆ ಆಕಿ ಆಟ ಆಡ್ಕೊಂಡು ತಿನ್ಬೇಕಾದ್ರೆ ಒಂಬತ್ತುವರೆ ಆಗೇ ಬಿಡ್ತೈತಿ. ಹಾಗಾಗಿ ಎಂಟೂವರೆ ಅಥವಾ ಒಂಬತ್ತು ಗಂಟೆ ಇಷ್ಟರೊಳಗೆ ನಮ್ಮ ಮನ್ಯಾಗ ನಾಷ್ಟ ರೆಡಿ ಇರಬೇಕು. ಪೂಜೆ ಎಲ್ಲ ಮುಗೀತು. ನೈವೇದ್ಯ ಇನ್ನೂ ಸ್ವಲ್ಪ ತಡ ಆಗ್ತತಲ್ಲ ನೈವೇದ್ಯ ಮಾಡೋದು, ಅದಕ್ಕಾಗಿ ಸ್ವಲ್ಪ ಡ್ರೈ ಫ್ರೂಟ್ಸನ್ನು ಇವಾಗ ನೈವೇದ್ಯಕ್ಕೆ ಇಡತ್ತೇನೆ ನೋಡ್ರಿ. ಆಮೇಲೆ ವಡಿ ಮಾಡಿದ್ಮೇಲೆ ವಡಿ ನೈವೇದ್ಯಕ್ಕೆ ಇಡದ್ರಾತಂತೇಳಿ ಇವಾಗ ಬರೀ ಡ್ರೈ ಫ್ರೂಟ್ಸ್ನ ಎಡಿ ಮಾಡಿಟ್ಟು ಪೂಜೆ ಎಲ್ಲ ಮುಗಿಸಿ ನೋಡ್ರಿ. ಇನ್ನು ಸ್ಟವ್ ಒಂದು ಪೂಜೆ ಮಾಡ್ಕೋಬೇಕು, ಮಾಡಿ ಅಡುಗೆ ಕೆಲಸನ ಸ್ಟಾರ್ಟ್ ಮಾಡ್ಕೋಬೇಕು. ಕಿಚನನ್ನು ಎಲ್ಲ ರಾತ್ರಿ ನಾನು ಕ್ಲೀನ್ ಮಾಡಿ ಮಲಗಿದ್ನ. ನಿನ್ನೆ ಆಗ್ತಾ ಇರಲಿಲ್ಲ ಅಂತಂದರೂ ನಾನು ಕಿಚನ್ ಮಾತ್ರ ನಾನು ಕ್ಲೀನ್ ಮಾಡಿ ನಾನು ಮಲ್ಕೊಂಡಿದ್ನಿ. ಅದು ಮಾತ್ರ ಡೈಲಿ ರೊಟೀನ್ ಅಂತಂತ ಹೇಳ್ಬೋದು. ಯಾವಾಗಾದರೂ ಒಂದು ಸರಿ ಮಿಸ್ ಆಗ್ತದೆ ಅಷ್ಟೆ, ಇಲ್ಲಂತಂದ್ರೆ ಆಲ್ಮೋಸ್ಟ್ ಡೈಲಿ ನಾನು ಕಿಚನ್ನ ಕ್ಲೀನ್ ಮಾಡಿ ನಾನು ಮಲಗಿರ್ತೇನೆ. ಇವಾಗ ಮ್ಯಾಲೆ ಹಂಗೆ ಒಂದು ಸ್ವಲ್ಪ ಒರೆಸ್ಕೊಂಡು ಒರೆಸ್ಕೊಂಡು ಪೂಜೆ ಮಾಡತ್ತೇನೆ ನೋಡ್ರಿ. ಇನ್ನು ಚಹಾ ಮಾಡ್ಕೋಬೇಕು ಫಸ್ಟ, ಯಾಕಂದ್ರೆ ಬೆಳಿಗ್ಗೆ ಐದು ಗಂಟೆಗೆ ಎದ್ದಾಗಿಂದ ನಾನು ಚಹಾ ನೀರೇನು ಕುಡ್ದಿರಲಿಲ್ಲ. ಹಂಗೆ ಕೆಲಸಗಳನ್ನ ಮಾಡ್ಕೊಳಕತ್ತಿದ್ನಿ. ಹಾಗಾಗಿ ಫಸ್ಟ್ ಇವಾಗ ಚಹಾ ಮಾಡ್ಕೊಂಡ್ರಾತಂತೇಳಿ ಚಹಾ ಮಾಡ್ಕೊಳಕತ್ತೀನಿ ನೋಡ್ರಿ. ಹಂಗೆ ಇವತ್ತು ಸ್ವಲ್ಪ ಬೆಣ್ಣೆಯನ್ನು ಕಡಿಯೋದೈತಿ. ಕೆನೆ ಡಬ್ಬಿಯಲ್ಲಿ ಕಾಣಿಸ್ತಾ ಇರ್ಬೋದು ನಿಮಗೆ. ಅದನ್ನು ಸ್ವಲ್ಪ ಅದ್ರೊಳಗೆ ಮೊಸರನ್ನ ಹಾಕಿ ನಾನು ರಾತ್ರಿ ಫ್ರಿಜ್ಜಿಂದ ಹೊರಗೆ ತೆಗೆದಿಟ್ಟಿದ್ನಿ. ಇವತ್ತದು ಕಡ್ಯಾಕ ಬರೋಬ್ಬರ ಅನಿಸ್ತತಿ, ಹಾಗಾಗಿ ರಾತ್ರಿನ ತೆಗೆದಿಟ್ಬಿಟ್ಟಿದ್ನಿ. ಬಾದಾಮಿನ ನೆನೆಸಿದ್ ನೋಡ್ರಿ, ಬಾದಾಮಿ ಎಲ್ಲ ಸುಲಿಯತ್ತೇನೆ ಇವಾಗ. ಫಸ್ಟ್ ಬಾದಾಮಿ ತಿಂದು ಸ್ವಲ್ಪ ಹೊತ್ತು ಬಿಟ್ಟು ಆಮೇಲೆ ಚಹಾ ಕುಡಿತೀನಿ. ಸುಲಿದಿಟ್ನಿ ಅಂದ್ರೆ ಸಾನ್ವಿ ಮತ್ತು ನಮ್ಮ ಮನೆಯವರು ಅವರು ಎದ್ಮೇಲೆ ತಿಂತಾರೋ. ಇವಾಗಂತೂ ಮಿಸ್ ಮಾಡ್ದೆ ಡೈಲಿ ನಾನು ಬಾದಾಮಿನ ನೆನ್ಸಾತೇನೆ ನೋಡ್ರಿ. ಒಂದೊಂದು ದಿವಸ ಕಡಲೆಕಾಳನ್ನು ನೆನೆಸ್ಬೇಕು, ಕಡಲೆಕಾಳು ಬೆಲ್ಲನೂ ತಿನ್ನಬೇಕು, ಅದು ಕೂಡ ಭಾಳ ಒಳ್ಳೆಯದು.
ಯಾರಿಗೆಲ್ಲ ಬ್ಲಡ್ ಕಡಿಮೆಗಿರ್ತತಲ್ಲ ಅವರ ರಾತ್ರಿ ಸ್ವಲ್ಪ ಕಡಲೆಕಾಳನ್ನ ನೆನೆಸಿ ಬೆಳಗ್ಗೆ ಕಡಲೆಕಾಳು ಮತ್ತು ಬೆಲ್ಲ ತಿನ್ಬೇಕು ನೋಡ್ರಿ. ಆವಾಗ ಅದು ಬ್ಲಡ್ ಏನು ಕಡಿಮೆಗಿರ್ತತಲ್ಲ ಅದು ಸ್ವಲ್ಪ ಲೆವೆಲಿಗೆ ಬರ್ತೈತಿ. ನಮ್ಮ ಮನೆಯವ್ರಿಗೇನು ಕಡಿಮೆ ಆದಾಗ ಡಾಕ್ಟರ್ ನಮ್ಗೆ ಹೇಳಿದರು ಕಡಲೆಕಾಳು ಬೆಲ್ಲ ತಿನ್ನಿರಿ, ಅದು ಬರಬರ ಬ್ಲಡ್ ಬರ್ತತಿ ಅಂಥೇಳಿ. ಆವಾಗ ನಾವು ಒಂದು ಆಲ್ಮೋಸ್ಟ್ ಒಂದು ತಿಂಗಳವರೆಗೂ ಮನೆ ಮಂದಿ ಎಲ್ಲ ತಿಂದೇವಿ ಕಡಲೆಕಾಳು ಬೆಲ್ಲ. ಇವಾಗೂ ಇನ್ನೂ ಅದಾವು ಕಡಲೆಕಾಳು, ಒಂದೊಂದು ದಿವಸ ನೆನೆಸ್ಬೇಕು ನೋಡೋಣಂತ. ಇದೊಂದು ದಿವಸ ಅದೊಂದು ದಿವಸ ಹಿಂಗೆ ನೆನೆಸ್ಬೇಕು ಡೈಲಿ. ಚಹಾ ಮಾಡ್ಕೊಂಡು ಚಹಾ ಕುಡಿದ್ನಿ. ಇವಾಗ ಖಾರ ರುಬ್ಬಕ್ಕೆ ಅಂದ್ರೆ ವಡಿಗೆ ಹಾಕಕ್ಕೆ ಖಾರ ರುಬ್ಬಕ್ಕೆ ಎಲ್ಲ ರೆಡಿ ಮಾಡ್ಕೊಂಡೇನು ನೋಡ್ರಿ. ಏನೇನಂದ್ರೆ ಹಸಿಮೆಣ್ಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ, ಕರಿಬೇವು ಮತ್ತು ಕೊತ್ತಂಬರಿ ಸೊಪ್ಪು, ಜೀರಿಗೆ, ಅಜ್ವಾನ ಎರಡು ತೊಗೊಂಡೇನಿ ಮತ್ತು ಉಪ್ಪು. ಇವಾಗ ಒಂದು ಮಿಕ್ಸಿ ಜಾರ್ಗೆ ನೋಡ್ರಿ ಎಲ್ಲನೂ ಹಾಕೊಳಕತ್ತೀನಿ ನಾನು. ಹಸಿಮೆಣ್ಸಿನ್ಕಾಯಿನ ತುಂಬ ತೆಗೆದು ಇಟ್ಕೊಂಡಿದ್ನಿ, ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡೀನಿ. ಆಮೇಲೆ ಬೆಳ್ಳುಳ್ಳಿ ಹಾಕ್ಕೊಳತ್ತೇನೆ ನೋಡ್ರಿ. ನಾನು ಸ್ವಲ್ಪ ಜಾಸ್ತಿನೇ ರುಬ್ಕೊಳತ್ತೇನೆ, ಪಲ್ಯಕ್ಕದು ಬೇಕಾಗ್ತದೆ ಅಂತೇಳಿ. ಒಂಚೂರು ಶುಂಠಿ ಹಾಕ್ಕೊಂಡೀನಿ. ಆಮೇಲೆ ಕರ್ಬೇವಿನ ಸೊಪ್ಪು, ಜೀರಿಗೆ ಮತ್ತು ಅಜ್ವಾನ ಎರಡು ಇದ್ರೊಳಗೆ ಅದಾವ ನೋಡ್ರಿ ಓಂಕಾಳ, ಹಾಗಾಗಿ ಎರಡನ್ನೂ ಹಾಕ್ಕೊಂಡೀನಿ. ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡೀನಿ. ಇಷ್ಟು ಹಾಕಿ ಒಂಚೂರು ಉಪ್ಪು ಹಾಕ್ಕೊಳತ್ತೇನೆ ನೋಡ್ರಿ. ಹಾಕಿ ಇದಕ್ಕೆ ನೀರು ಹಾಕದೆ ಹಾಗೆ ರುಬ್ಕೋಬೇಕು. ಇದನ್ನು ನೀರು ಹಾಕಬಾರ್ದು ಹಸಿಮೆಣ್ಸಿನ್ಕಾಯಿ ಪೇಸ್ಟ್ಗೆ. ನಾವು ಭಾಳ ದಿವಸ ಇಟ್ಕೋತೀವಪ್ಪ, ಒಂದು ವಾರ ಹದಿನೈದು ದಿವಸ ಇಟ್ಕೋತೀವಿ ಅಂತಂದ್ರೆ ಇದಕ್ಕೆ ನೀರು ಹಾಕಬಾರ್ದು, ಹಂಗನ ರುಬ್ಬಬೇಕು. ಇವಾಗೆಲ್ಲನೂ ಹಾಕಿ ನೋಡ್ರಿ ನಾನು ಇದನ್ನು ಪೇಸ್ಟ್ ಮಾಡ್ಕೊಂಬರ್ತೇನೆ. ಇದು ಏನು ಹಸಿಮೆಣ್ಸಿನ್ಕಾಯಿ ಖಾರ ಮಾಡಿಟ್ಕೊಂಡಿರ್ತೀವಲ್ಲ, ಇದನ್ನು ನಾವು ಎಲ್ಲ ಪಲ್ಯಕ್ಕೆ, ಜುನುಕಕ್ಕೆ ಎಲ್ಲದಕ್ಕೂ ಯೂಸ್ ಮಾಡ್ಕೋಬೋದು. ಅದಕ್ಕಾಗಿ ಹೆಂಗೂ ರುಬ್ಬಾತೀನಲ್ಲ ಅಂಥೇಳಿ ಒಂದು ಸ್ವಲ್ಪ ಜಾಸ್ತಿನ ನಾನು ರುಬ್ಕೊಂಡೇನಿ. ಖಾರ ರೆಡಿ ಆಗೈತಿ ಈಗ. ಇವತ್ತು ವಡಿ ಜೋಡಿ ನಾನು ಪಲ್ಯದು ಏನು ಮಾಡತ್ತಿರಲಿಲ್ಲ. ನಮ್ಮ ಸೈಡ್ ಏನು ಮಾಡ್ತಾರಂದ್ರೆ ಬದ್ನಿಕಾಯಿ ಪಲ್ಯ ಮಾಡಿಬಿಡ್ತಾರೆ. ಆದರೆ ಇದ್ರ ಜೋಡಿ ಬದ್ನಿಕಾಯಿ ಪಲ್ಯ ತಿನ್ನೋಕೆ ನನಗೆ ಅಷ್ಟೊಂದು ಇಷ್ಟ ಆಗೋದಿಲ್ಲ. ಅದಕ್ಕೆ ಇವತ್ತು ಕೊಬ್ಬರಿ ಹಿಂಡಿ ಮಾಡಿರಾತಂತೇಳಿ ಕೊಬ್ಬರಿ ಹಿಂಡಿ ಮಾಡತ್ತೀನಿ. ನಮ್ಮ ಮನೆಯವ್ರಿಗೂ ಕೊಬ್ಬರಿ ಹಿಂಡಿ ಅಂದ್ರೆ ಇಷ್ಟ. ಮೊಸರು, ಕೊಬ್ಬರಿ ಹಿಂಡಿ ಮತ್ತು ವಡಿ ಇದು ಕಾಂಬಿನೇಷನ್ ಚಲೋ ಇರ್ತೈತಿ. ನಾನು ವಡಿ ಮಾಡಿದಾಗೆಲ್ಲ ಕೊಬ್ಬರಿ ಹಿಂಡಿನ ಮಾಡಿರ್ತೀನಿ. ಹಾಗಾಗಿ ಕೊಬ್ಬರಿ ಹಿಂಡಿ ಮಾಡಕ್ಕಂತೇಳಿ ಕೊಬ್ಬರಿನ ಎಲ್ಲ ನೋಡ್ರಿ ಕಟ್ ಮಾಡಿ ತೆಕ್ಕೊಳಕತ್ತೀನಿ. ನಾವು ತೆಂಗಿನಕಾಯಿ ಚಟ್ನಿ ಮಾಡ್ತೀವಲ್ಲ ಸೇಮ್ ಅದೇ ರೀತಿನ, ಆದ್ರೆ ಇದಕ್ಕೆ ನೀರು ಹಾಕಬಾರ್ದು, ಹಂಗನ ರುಬ್ಕೊಳ್ಳೋದು ನೋಡ್ರಿ. ಅದೇನು ಖಾರ ರುಬ್ಬಿದ್ನಲ್ಲ ಅದ ಮಿಕ್ಸಿ ಜಾರಿಗೆನ ನಾನೀಗ ತೆಂಗಿನಕಾಯಿ ಹಾಕ್ಕೊಳತ್ತೀನಿ. ಖಾರ ಎಲ್ಲ ತೆಗೆದಿಟ್ಕೊಂಡಿದ್ನಿ. ಆಮೇಲೆ ಒಂದು ಮೂರ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡೇನಿ, ಸ್ವಲ್ಪ ಕರಿಬೇವು, ಒಂಚೂರು ಕೊತ್ತಂಬರಿ ಸೊಪ್ಪು, ಒಂಚೂರ ಜೀರಿಗೆ ಹಾಕ್ಕೊಂಡೇನಿ ನೋಡ್ರಿ, ಒಂದು ಅರ್ಧ ಚಮಚದಷ್ಟು. ಆಮೇಲೆ ಉಪ್ಪು ಹಾಕ್ಕೊಳತ್ತೀನಿ. ಇಷ್ಟು ಹಾಕಿ ನಾವು ಇದನ್ನು ನೈಸಾಗಿ ಪೇಸ್ಟ್ ಮಾಡಬಾರ್ದು, ತರ್ತರಿಯಾಗಿ ರುಬ್ಕೋಬೇಕು ನಾವು ಇದನ್ನು. ಆವಾಗನ ಇದು ಹಿಂಡಿ ಚಲೋ ಆಕತಿ. ಇವಾಗ ಒಳಕಲ್ಲು ಇತ್ತಂದ್ರೆ ಒಳಕಲ್ಲು ಒಳಗೆ ನಾವು ಜಜ್ಕೋಬೋದು, ಆದ್ರೆ ನಮ್ಮ ಮನ್ಯಾಗ ಒಳಕಲ್ಲಿಲ್ಲ, ಹಾಗಾಗಿ ನಾನು ಮಿಕ್ಸಿ ಒಳಗನ ತರಿ ತರಿಯಾಗಿ ರುಬ್ಕೊಂಡೇನಿ ನೋಡ್ರಿ. ನೀರು ಹಾಕಬಾರ್ದು, ಹಂಗನ ರುಬ್ಬಬೇಕು. ಇದು ಹಿಂಡಿ ಭಾರಿ ಮಸ್ತ್ ಇರ್ತತಿ. ಇದನ್ನು ಜೋಳದ ರೊಟ್ಟಿ ಜೋಡಿ ತಿನ್ನಕ್ಕೂ ಚಲೋ ಇರ್ತತಿ. ಮತ್ತು ಈ ಥರ ವಡಿ ಮಾಡಿದಾಗ ವಡಿ ಜೋಡಿನೂ ಚಲೋ ಇರ್ತತಿ. ಹಾಗಾಗಿ ನಾನು ಕೊಬ್ಬರಿ ಹಿಂಡಿ ಮಾಡಿದ್ನಿ ಮತ್ತು ಮೊಸರಿತ್ತು, ಅಷ್ಟಾಯಿತು ನೆಂಚ್ಕೊಳಕ್ಕೆ. ಇವಾಗ ವಡಿ ಮಾಡತ್ತೇನೆ ನೋಡ್ರಿ. ಹಿಂದಿನ ದಿವಸ ನಾನು ವಿಡಿಯೋದಲ್ಲಿ ತೋರಿಸಿದ್ನಿ ಹಿಟ್ಟು ಕಲಸೋದು, ಅದ ಹಿಟ್ಟು ನೋಡ್ರಿ. ಈಗ ಸ್ವಲ್ಪ ಗಟ್ಟಿಗನ ನಾನು ಕಲಸಿಟ್ಕೊಂಡಿದ್ನಿ. ಇದನ್ನು ತೆಳು ಕಲಿಸ್ಬಾರ್ದು, ಗಟ್ಟಿಗನ ಕಲಸಿಟ್ಕೊಂಡಿದ್ನಿ. ಇವಾಗ ಅದಕ್ಕೆ ಏನು ನಾವು ರುಬ್ಬಿಟ್ಕೊಂಡಿದ್ದೀವಲ್ಲ ಹಸಿಮೆಣ್ಸಿನ್ಕಾಯಿ ಪೇಸ್ಟು, ಅದನ್ನು ಹಾಕೋತೇನೆ ನೋಡಿರಿ. ನೋಡ್ಕೊಂಡು ಹಾಕೋಬೇಕು, ಜಾಸ್ತಿ ಖಾರ ಆದರೂ ತಿನ್ನೋಕ್ಕಾಗೋದಿಲ್ಲ, ಹಾಗಾಗಿ ನೋಡ್ಕೊಂಡು ಹಾಕ್ಕೊಂಡು ಇವಾಗ ಖಾರ ಮತ್ತು ಹಿಟ್ಟು ಎರಡನ್ನೂ ನಾವು ಚಂದಾಗ ನಾದ್ಕೋಬೇಕು ನೋಡಿರಿ. ಈ ಹಿಟ್ಟು ಏನೇನು ಹಾಕಿ ಮಾಡಿದಾರೆ ಅನ್ನೋದು ನನಗೆ ಗೊತ್ತಿಲ್ಲ, ಯಾಕಂದ್ರೆ ನಮ್ಮ ಅತ್ತೆ ಇದನ್ನೆಲ್ಲ ರೆಡಿ ಮಾಡಿ ಕೊಟ್ಟಾರ ನನಗೆ. ನಾನು ವಡಿ ಹಿಟ್ಟು ಖಾಲಿ ಆದಾಗ ಅಕಸ್ಮಾತ್ ಇವಾಗ ಒಂದೊಂದು ಸರಿ ವಡಿ ತಿನ್ಬೇಕಂತ ಅನ್ಸಾತಿರ್ತೈತಿ, ಅವಾಗ ನಾ ಏನು ಮಾಡ್ತೇನೆ ಅಂತಂದ್ರೆ ಜೋಳದ ಹಿಟ್ಟು, ಗೋಧಿ ಹಿಟ್ಟು, ಕಡಲೆ ಹಿಟ್ಟು ಇವು ಮೂರು ಹಿಟ್ಟನ್ನು ಸೇರಿಸಿ ಒಂಚೂರು ಉಪ್ಪು ಹಾಕಿ ರಾತ್ರಿನ ನಾದಿಟ್ಟಿರ್ತೇನೆ. ಬೆಳಗ್ಗೆದ್ದ ಈ ರೀತಿ ಖಾರ ಮಾಡಿಕೊಂಡು ಮಿಕ್ಸ್ ಮಾಡ್ಕೊಂಡು ನಾನು ವಡಿನ ಮಾಡ್ಕೊಂಡಿರ್ತೇನೆ ನೋಡಿರಿ. ಅದು ನಮ್ಮೂರು ಸೈಡ್ ಮಾಡ್ತಾರೆ ವಡಿ ಹಿಟ್ಟು ಅಂತೇಳಿ, ಅದಕ್ಕೆ ಏನೇನು ಹಾಕಿದಾರೆ ನನಗೆ ಅಷ್ಟೊಂದು ಗೊತ್ತಿಲ್ಲ, ಹಾಗಾಗಿ ನಾನು ವಡಿ ಹಿಟ್ಟು ಇಲ್ಲದೇ ಇದ್ದಾಗ ಈ ರೀತಿ ಮಾಡ್ಕೊಂಡಿರ್ತೇನೆ. ಅದಕ್ಕೆ ಏನೇನು ಹಾಕಿದಾರೆ ಅನ್ನೋದು ನಾನು ಒಂದು ಸರಿ ಕೇಳ್ಕೊಂಡು ವೀಡಿಯೋದಲ್ಲಿ ಶೇರ್ ಮಾಡ್ಕೊಳ್ತೀನಿ. ಇವಾಗ ನೋಡಿರಿ, ನಾವು ಪೂರಿ ಮಾಡ್ತೀವಲ್ಲ ಸೇಮ್ ಅದೇ ರೀತಿನ ಮಾಡ್ಕೊಳ್ಳೋದು. ನಾನು ಅದರ ಲಟ್ಸೋದಿಲ್ಲ, ಇದನ್ನು ಕೈ ಒಳಗನ ಬಡಿತೀನಿ. ಒಬ್ಬೊಬ್ಬರು ಲಟ್ಟಿಶ್ ಮಾಡ್ತಾರೋ ಪೂರಿ ರೀತಿ, ಆದ್ರೆ ನನಗೆ ಆ ಥರ ರೂಢಿನೇ ಇಲ್ಲ ನೋಡ್ರಿ. ನಾನು ಇದೇ ರೀತಿ ಏನು ಅಕ್ಕಿ ರೊಟ್ಟಿ ಬಡಿತೀವಲ್ಲ ಹಂಗನ ಮಾಡಿ ನಾನು ವಡಿ ಮಾಡಿರ್ತೀನಿ. ಇದೇ ರೂಢಿಯಾಗಿಬಿಟ್ಟತಿ ಮತ್ತು ಇದೇ ಬೇಗ ಆಗ್ತದಂತ ಅನಿಸ್ತದೆ ನನಗೆ. ಹಾಗಾಗಿ ನೋಡಿರಿ ಇವಾಗ ಈ ಸೈಜಿಗೆ ಮಾಡ್ಕೊಂಡೇನಿ ಪೂರಿ ಸೈಜ. ಇವಾಗ ಎಣ್ಣೆ ಕಾಯಕಿಟ್ಟನಿ. ಇದಕ್ಕೆ ಎಣ್ಣೆ ಭಾಳ ಕಾದಿರಬೇಕು. ಎಣ್ಣೆ ಚಲೋತ್ತಾಗ ಕಾದಿರಲಿಲ್ಲ ಅಂದ್ರೆ ಈ ವಡಿ ಉಬ್ಬಂಗಿಲ್ಲ. ಹಾಗಾಗಿ ಹೈ ಫ್ಲೇಮ್ ಒಳಗೆ ನಾನು ಇವನ್ನ ಕರ್ಕೊಳಕತ್ತೀನಿ. ಫಸ್ಟ್ ಒಂದು ಕಳ್ಳನ್ನು ಮಾಡಿಬಿಟ್ಟೆ ನೋಡಿರಿ. ನಮ್ಮ ಕಡೆ ಕಳ್ಳು ಅಂತ ಹೇಳ್ತಾರೆ ಇದಕ್ಕೆ. ಫಸ್ಟ್ ಈ ರೀತಿ ಮಾಡಿಬಿಡೋದು, ಎಣ್ಣೆ ಕಾದತ್ತಿಲ್ಲ ಅಂತ ನೋಡೋಕೆ. ಇದನ್ನು ತಿನ್ನಬಾರ್ದು, ಅದರ ರೀಸನ್ ಏನಂತ ಗೊತ್ತಿಲ್ಲ, ಒಟ್ಟಿನಲ್ಲಿ ನಮ್ಮ ಮನ್ಯಾಗ ತಿನ್ನಬಾರ್ದು ಅದನ್ನು ಅಂತ ಹೇಳಿದರು. ಹಾಗಾಗಿ ನಾವು ಅದನ್ನು ಕೇಳಕ್ಕೆ ಹೋಗಿಲ್ಲ ನೋಡ್ರಿ, ಯಾಕೆ ತಿನ್ನಬಾರ್ದು ಏನು ಅಂತೇಳಿ. ನಾನು ಆ ರೀತಿ ಒಂದು ಕಳ್ಳನ್ನು ಮಾಡಿ ತೆಗೆದ್ನಿ. ಎಣ್ಣೆ ಅಂತೂ ಕಾದಿತ್ತು. ಇವಾಗ ವಡಿ ಹಾಕಿ ಕರಿಯತ್ತೆ ನೋಡ್ರಿ. ನೋಡಾಕ ಎಷ್ಟು ಚಂದ ಕಾಣ್ಸಾಕತ್ತೈತಿ, ತಿನ್ನಾಕನು ಅಷ್ಟ ರುಚಿಯಾಗಿತ್ತು ನೋಡ್ರಿ. ಇದು ನನ್ನ ಫೇವ್ರೇಟ್ ಇವ ವಡಿ. ನನಗೆ ಇದ್ರ ಜೋಡಿ ಪಲ್ಯ, ಮೊಸರು, ಹಿಂಡಿ ಆ ಥರ ಏನು ಹಚ್ಕೊಂಡು ತಿಂದರೂ ಅಷ್ಟೊಂದು ಇಷ್ಟ ಆಗಂಗಿಲ್ಲ. ಈ ವಡಿ ಏನು ಹಿಂಗೆ ಇರ್ತಾವಲ್ಲ ಇಷ್ಟನ್ನ ತಿಂದ್ರೆ ನನಗೆ ಸೇರ್ತಾವೆ ನೋಡ್ರಿ. ನಾನು ಯಾವಾಗಲೂ ವಡಿ ಮಾಡಿದಾಗೂ ಅಷ್ಟೆ ಆ ಥರ ಪಲ್ಯ, ಮೊಸರು, ಹಿಂಡಿ ಏನೂ ಹಚ್ಕೊಂಡು ತಿನ್ನಂಗಿಲ್ಲ. ಬರೀ ಏನೇ ವಡಿ ಇರ್ತಾವಲ್ಲ ಇವನ್ನಷ್ಟನ್ನ ತಿಂತಿ ತಿಂತೇನೆ ನಾನು, ನನಗೆ ಹಂಗೆ ಸೇರ್ತೈತಿ. ಬಿಸಿ ಬಿಸಿ ವಡಿ ರೆಡಿ ಆಗತ್ತಾವ ನೋಡ್ರಿ. ನಾವು ಖಾರ ಮಿಕ್ಸ್ ಮಾಡ್ತೀವಲ್ಲ, ಖಾರ ಮಿಕ್ಸ್ ಮಾಡಿದಾದ್ಮೇಲೆ ಇವಾಗ ಫ್ರಿಜ್ ಇರೋದಿಲ್ಲ ಒಬ್ಬೊಬ್ಬರ ಮನ್ಯಾಗ, ಅವರು ಹೊರಗಡೆನ ಇಡ್ತಾರೆ. ಅವ್ರು ಏನು ಮಾಡೋದು, ಎಷ್ಟು ಬೇಕಲ್ಲ ಅಷ್ಟಕ್ಕನ ಖಾರ ಮಿಕ್ಸ್ ಮಾಡ್ಕೋಬೇಕು, ಎಲ್ಲಕ್ಕೂ ಖಾರ ಮಿಕ್ಸ್ ಮಾಡಬಾರ್ದು. ಫ್ರಿಜ್ ಇರೋರು ಎಲ್ಲಕ್ಕೂ ಒಂದೇ ಸರಿ ನಾವು ಏನದು ಖಾರ ಮಿಕ್ಸ್ ಮಾಡಿ ಇಡ್ಬೋದು. ಖಾರ ಹಾಕಿದ ಮೇಲೆ ಇದು ಹಿಟ್ಟು ನಾವು ಹೆಂಗೆಂಗೆ ಲೇಟ್ ಆಗ್ತತ್ತಲ್ಲ ಹಂಗಂಗೆ ಭಾಳ ತೆಳುವಾಗಕ್ಕೆ ಸ್ಟಾರ್ಟ್ ಆಗ್ತೈತಿ, ಅವಾಗ ವಡಿ ಮಾಡೋಕ್ಕೆ ಬರೋದಿಲ್ಲ. ಹಾಗಾಗಿ ಮಾಡೋರು ಎಷ್ಟು ಬೇಕಲ್ಲ ಅಷ್ಟು ಖಾರನ ಮಿಕ್ಸ್ ಮಾಡಿಕೊಂಡು ಮಾಡ್ಬೋದು. ನಾನು ಫ್ರಿಜ್ನಾಗ ಇಡ್ತಾನಲ್ಲ, ಅದಕ್ಕಾಗಿ ಎಲ್ಲನೂ ಒಂದೇ ಸರಿ ಖಾರ ಹಾಕಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟೆನಿ ನೋಡಿರಿ. ಇವಾಗ ವಡಿ ರೆಡಿ ಆಗಕತ್ತಾವು, ಬಿಸಿ ಬಿಸಿ ವಡಿ.
ಫಸ್ಟ್ ದೇವ್ರಿಗೆ ನೈವೇದ್ಯ ಮಾಡತ್ತೀನಿ ನಾನು. ಎರಡು ವಡಿ ಮಾಡಿ ಆಮೇಲೆ ಒಂಚೂರು ಕೊಬ್ಬರಿ ಹಿಂಡಿ ಹಾಕಿ ನೈವೇದ್ಯ ಮಾಡತ್ತೀನಿ ನೋಡಿರಿ. ನಾನು ಅಮಾವಾಸ್ಯೆಗೆ ಒಂದು ಸರಿ ಮಿಸ್ ಮಾಡ್ದೆ ದೇವರಿಗೆ ಎಡೆ ಮಾಡಿರ್ತೀನಿ, ಆದ್ರೆ ಇವತ್ತು ಮಾಡಿದ್ನೆಲ್ಲ ಹಾಗಾಗಿ ಎಡೆ ಹಿಡಿದ್ರಾತಂತೇಳಿ ಎಡೆ ಹಿಡಿಯತ್ತೀನಿ. ಹುಣ್ಣಿಮೆಗೆಲ್ಲ ನಾನು ಈ ರೀತಿ ಅಡುಗೆ ಮಾಡಿ ನೈವೇದ್ಯ ಎಲ್ಲ ಏನು ಮಾಡೋದಿಲ್ಲ. ಈ ಸರಿ ಊರಿಂದ ತಂದಿದ್ದ ಹಿಟ್ಟನ್ನು ಇತ್ತು, ಮತ್ತು ಬೇರೆ ದಿವಸ ಯಾಕೆ ಮಾಡೋದು, ಹುಣ್ಣಿಮೆ ದಿವಸನ ಮಾಡಿರಾತಂತೇಳಿ ನಾನು ಹುಣ್ಣಿಮೆ ದಿವಸನ ಮಾಡಿದ್ನಿ. ಎಡೆ ಎಲ್ಲ ಹಿಡ್ದಾದ್ಮೇಲೆ ಸಾನ್ವಿಗೆ ನಾಷ್ಟ ಮಾಡ್ಸಕತ್ತೀನಿ. ಆಕಿಗೂ ಎರಡು ಎರಡು ವಡಿ ಮಾಡ್ಕೊಂಡು ಬಂದಿದ್ದು ನಾನು. ಈ ವಡಿನೂ ಅಷ್ಟೇ ಒಂದೇ ಸಾರಿ ಮಾಡಿಡಬಾರ್ದು, ಮಾಡಿಟ್ರೆ ಗಟ್ಟಿಯಾಗಿಬಿಡ್ತಾವು, ಚಲೋ ಆಗೋದಿಲ್ಲ. ಹಾಗಾಗಿ ಬಿಸಿ ಬಿಸಿನ ಮಾಡ್ಕೋಬೇಕು. ಇವಾಗ ಸಾನ್ವಿ ತಿನ್ನತ್ತಿಳಲ್ಲ, ಆಕಿಗೆ ಎರಡು ಮಾಡ್ಕೊಂಬಂದೇನಿ. ನಮ್ಮ ಮನೆಯವ್ರು ತಿನ್ನುವಾಗ ಅವ್ರಿಗೆ ಎಷ್ಟು ಬೇಕಲ್ಲ ಅಷ್ಟು ಮಾಡಿಕೊಡ್ತೀನಿ. ಹಂಗೆ ಬಿಸಿವನ್ನ ಮಾಡ್ಕೊಂಡು ತಿಂದು ಉಳ್ಕಿದ ಹಿಟ್ಟನ್ನು ನಾನು ಫ್ರಿಜ್ ಒಳಗೆ ಇಡ್ತೇನೆ. ಮಧ್ಯಾಹ್ನ ಅಥವಾ ಸಂಜೆಗಡೆ ಮಾಡ್ಕೊಂಡು ತಿನ್ಬೋದು. ಮಧ್ಯಾಹ್ನ ತಿನ್ನೋದು ಬೇಡಪ್ಪ ಅಂದರೂ ಸಂಜೆ ಮುಂದೆ ಚಹಾ ಕುಡಿಯೋ ಟೈಮ್ನಾಗ ನಾವು ಮಾಡ್ಕೋಬೋದು. ಅದಕ್ಕಾಗಿ ನಾನು ಒಂದು ಸ್ವಲ್ಪ ಜಾಸ್ತಿ ನಾನು ಹಿಟ್ಟು ನಾದಿದ್ನಿ, ಎರಡು ಹೊತ್ತಾಗೋ ಅಷ್ಟು. ಎಷ್ಟು ಬೇಕಲ್ಲ ಅಷ್ಟು ಬೆಳಿಗ್ಗೆ ಮಾಡಿಕೊಂಡು ಫ್ರಿಜ್ ಒಳಗೆ ಇಟ್ಟೇನಿ. ಇನ್ನಿಕ್ಕಿಗೆ ಬಾಕ್ಸ್ ಎಲ್ಲ ರೆಡಿ ಮಾಡಿ ಸ್ಕೂಲಿಗೆ ಬಿಡಬೇಕು. ವಡಿ ತೊಗೊಂಡು ಹೋಗ್ತೀನ ಅಂತ ಕೇಳೇನಿ, ಆಕಿ ಬೇಡ ಅಂದ್ಲು. ಹಾಗಾಗಿ ಆಕಿಗೆ ಬ್ಯಾರೇದು ಸ್ನ್ಯಾಕ್ಸ್ ಹಾಕಿ ಆಕಿನ ಸ್ಕೂಲಿಗೆ ಬಿಟ್ಟು ಬಂದು ನಮ್ಮ ಮನೆಯವ್ರಿಗೆ ನಾಷ್ಟ ಹಾಕಿ ಕೊಡತ್ತೇನೆ ನೋಡ್ರಿ. ಈಗ ಟೈಮ ಒಂದು ಇಪ್ಪತ್ತಾಗೈತೆ ನೋಡ್ರಿ. ಈಗ ಸಾನ್ವಿನ ಸ್ಕೂಲಿಂದ ಕರ್ಕೊಂಡು ಬನ್ನಿ. ಬಂದು ಈಗ ಮಧ್ಯಾಹ್ನಕ್ಕೆ ಸ್ವಲ್ಪ ರೈಸ್ ಮಾಡಿದ್ದೀನಿ. ಆಮೇಲೆ ಹೆಸ್ರು ಕಾಳು ನಿನ್ನೆ ಇದನ್ನ ಮಾಡಿದ್ನಲ್ಲ ಪಡ್ಡು, ಅದ್ರದ್ದು ಸ್ವಲ್ಪ ಅದ್ರೊಳಗೆ ಹೆಸ್ರು ಕಾಳು ಎತ್ತಿಟ್ಟಿದ್ನಿ, ಅವು ಲೈಟಾಗಿ ಮೊಳಕೆ ಬಂದಿದ್ದು. ಅದ್ರದ್ದನ್ನು ಸಾಂಬಾರು ಮಾಡೀನಿ ನೋಡ್ರಿ. ಈಗ ಅನ್ನ ಸಾಂಬಾರು ರೆಡಿ ಐತಿ. ಒಂದೆರಡು ಪಾತ್ರೆ ಅದಾವೆ ತೊಳಿಬೇಕು. ಇವತ್ತು ಸ್ವಲ್ಪ ಬೆಳಗ್ಗೆ ಬೇಗ ಇದ್ದೀನಲ್ಲ ಐದು ಗಂಟೆಗೆ. ಈಗ ಒಂದು ಹದಿನೈದು ದಿವಸ ಆಗಿತ್ತು ಬೇಗ ಎದ್ದಿರಲಿಲ್ಲ, ಸ್ವಲ್ಪ ರೂಢಿ ತಪ್ಪದಂಗಾಗಿತ್ತು. ಇವಾಗಂತೂ ಸಿಕ್ಕಾಪಟ್ಟೆ ನಿದ್ದೆ ಬರಾಕತ್ತತಿ, ಗೊತ್ತಿಲ್ಲ ಮಧ್ಯಾಹ್ನ ಮಲಗಬಾರ್ದು ಅಂತ ಅಂದ್ಕೊಂಡೇನಿ. ಕಂಟ್ರೋಲ್ ಮಾಡೋಕ್ಕಾಗಲಿಲ್ಲ ಅಂದ್ರೆ ಮಲಗಿಬಿಡ್ತೀನಿ. ಒನ್ ಅವರ್ ಮಲಗಿ ಎದ್ನಂದ್ರೆ ಸರಿ ಹೋಗ್ತತಿ. ಈಗ ಅಡುಗೆ ಮಾಡೀನಿ, ಇನ್ನು ಸಾನ್ವಿಗೆ ಊಟ ಮಾಡಿಸ್ತೇನೆ. ಊಟ ಮಾಡಿಸಿ ಏನಾದರೂ ಒಂದು ಕೆಲಸನ ಮಾಡ್ಕೋಬೇಕು, ವಿಡಿಯೋ ಎಡಿಟ್ ಮಾಡಬೇಕು. ನಡಿಯಮ್ಮ. ನಾನು ನಿನ್ನೆ ರಾತ್ರಿ ಒಂಬತ್ತುವರೆಗೆ ಮಲ್ಕೊಂಡ್ಬಿಟ್ಟಿದ್ನಿ. ಇವತ್ತು ಐದು ಗಂಟೆಗೆ ಏಳ್ಬೇಕು ನಾ ಅಂತೇಳಿ ಒಂಬತ್ತುವರೆಗೆ ಮಲ್ಕೊಂಡ್ಬಿಟ್ಟಿದ್ನಿ. ಹಾಗಾಗಿ ಬಿಗ್ ಬಾಸ್ ನೋಡಿಲ್ಲ. ಇವಾಗ ಬಿಗ್ ಬಾಸ್ ನೋಡಬೇಕು, ಒನ್ ತರ್ಟಿಗೆ ಬರ್ತತಲ್ಲ ಈಗ ಬಿಗ್ ಬಾಸ್ನ ಇವಾಗ ನೋಡ್ಬೇಕಂತ ಅಂದ್ಕೊಂಡೀನಿ. ಈಗ ಒಂದೂವರೆ ಆಯ್ತಮ್ಮ, ಹಚ್ಚೋಗು. ಒಂದು ಇಪ್ಪತ್ತೈದು ಆಗಿತ್ತು. ನಡಿ ಊಟ ಮಾಡಿಸ್ತೀನಿ ನಡಿ ನಿಂಗೆ ಫಸ್ಟ್. ರೀ ಸಾನ್ವಿಗೆ ಅನ್ನ ಮತ್ತು ಮೊಳಕೆ ಕಾಳ್ದು ಸಾರು ರೆಡಿ ಆಗೈತಿ. ಇವಾಗ ಊಟ ಮಾಡಿಸ್ಬೇಕು. ಇದ್ರೊಳಗೆ ಸ್ವಲ್ಪ ತುಪ್ಪ ಹಾಕೊಂಡು ತಿಂದ್ರೆ ಚಲೋ ಇರ್ತೈತಿ, ಆದರೆ ಈಕಿ ತುಪ್ಪ ಬ್ಯಾಡ ಅನ್ನತ್ತಾಳ ನೋಡ್ರಿ, ಹಂಗಾಗಿ ಹಂಗೆ ತಿನ್ನಿಸ್ತೇನೆ ಈಕಿಗೆ. ನಡಿಯಮ್ಮ.
ಬಿಸಿ ಐತ್ಲ ರೀ. ನಮ್ಮ ಮನೆಯವರು ಇವಾಗ ಊಟಕ್ಕೆ ಬರ್ತಾರೋ, ಅವರು ಬರೀ ಅನ್ನ ಸಾರು ಅಷ್ಟೇ ಮಾಡಂತೇಳಿ ಹೋಗಿದ್ರು ಬೆಳಗ್ಗೆ. ಯಾಕಂದ್ರೆ ವಡಿ ಮಾಡಿದ್ನಲ್ಲ, ಅದು ಇನ್ನೂ ಹಿಟ್ಟೈತಿ, ಬೇಕಂದ್ರೆ ಅದನ್ನು ಮಾಡ್ಕೋಬೇಕು. ಸಾನ್ವಿ ಬರೋಕ್ಕೂ ಮುಂಚೆ ಮನೆ ಎಲ್ಲ ಕ್ಲೀನಾಗಿರ್ತೈತಿ, ಬಂದ ತಕ್ಷಣ ನೋಡ್ರಿ ಎಲ್ಲ ಹರಿವು ಬಿಡ್ತಾಳು.
ಅಮ್ಮ ಹಚ್ಚ ಬಿಗ್ ಬಾಸ್.
ಹ್ಞೂ ಹ್ಞೂ ಹಚ್ಚು. ನಮ್ಮ ಮನೆಯವರು ಫೋನ್ ಮಾಡಿರು, ನಾನು ಊಟಕ್ಕೆ ಬರಂಗಿಲ್ಲ ಇವತ್ತು, ಇಲ್ಲೇ ಕೆಲಸ ಐತಿ, ನೀವು ಊಟ ಮಾಡ್ಕೊಳ್ರಿ ಅಂಥೇಳಿ. ಮತ್ತು ಅಲ್ಲ ಇಲ್ಲಿ ಮಳೆಯೇನೋ ಬರಾತಿತ್ತು, ಅದಕ್ಕಾಗಿ ಇನ್ನು ಬಂದು ಹೋಗೋದು ಮತ್ತು ಲೇಟಾಗಿ ಬಿಡ್ತತ್ ನನಗೆ, ಬರೋದಿಲ್ಲ ಅಂದರು. ಸಾನ್ವಿಗೆ ಊಟ ಮಾಡಿಸಿ ನಾನು ಊಟ ಮಾಡೀನಿ. ಊಟ ಮಾಡಿ ಹಂಗೆ ಒನ್ ಅವರ ನಾನು ರೆಸ್ಟ್ ಮಾಡೀನಿ ನೋಡ್ರಿ, ಏನೂ ಕೆಲಸನ ಮಾಡೋಕೆ ಹೋಗಲಿಲ್ಲ. ಹಿಂದಿನ ದಿವಸ ಬಿಗ್ ಬಾಸ್ ನೋಡಿರ್ಲಿಲ್ಲಲ್ಲ, ಹಾಗಾಗಿ ಇದನ್ನು ನೋಡ್ಕೊತನ ನಾನು ಸ್ವಲ್ಪ ಟೈಮ್ ಪಾಸ್ ಮಾಡೀನಿ. ಸಾನ್ವಿಯನ್ನು ನೋಡ್ರಿ ಅದನ್ನ ನೋಡ್ಕೊಂಡು ಡ್ಯಾನ್ಸ್ ಮಾಡಕತ್ತಿದ್ಲು. ಅವ್ರು ಹೆಂಗೆ ಮಾಡ್ತಾರಲ್ಲ ಹಂಗೆ ಡ್ಯಾನ್ಸ್ ಮಾಡತ್ತಿದ್ಲು. ಅದನ್ನು ಟವೆಲ್ಲ ಸೀರೆ ಥರ ಹಾಕ್ಕೊಂಡು ಆಕಿ ನೋಡ್ಕೊತ ನಾನು ಸ್ವಲ್ಪ ಹೊತ್ತು ಹಂಗೆ ಟೈಮ್ ಪಾಸ್ ಮಾಡೀನಿ. ಮಳೆನೂ ಬರಾತಿತ್ತು, ಥಂಡಿಯೂ ಇತ್ತು, ಏನೂ ಕೆಲಸ ಮಾಡೋಕ್ಕೂ ಇಂಟ್ರೆಸ್ಟ್ ಬರಾತಿರ್ಲಿಲ್ಲ. ಕೆಲಸ ನೋಡ್ರಿ ಭಾಳ ಇತ್ತು, ಆದ್ರೆ ನನಗೆ ಕೆಲಸ ಮಾಡೋಕೆ ಆಗಲಿಲ್ಲ. ಹಂಗೆ ನಾನು ನಾನು ಕುಂತ್ನಿ. ಈಕಿ ಸ್ವಲ್ಪ ಹೊತ್ತು ಡ್ಯಾನ್ಸ್ ಮಾಡಿಳು, ಆಮೇಲೆ ಈಕಿನೂ ಮಲ್ಕೊಂಬಿಟ್ಲು ನೋಡ್ರಿ. ನಾನು ಮಲಗಲಿಲ್ಲ, ಹಂಗೆ ಟಿ ವಿ ನೋಡ್ಕೊತ ಕುಂತ್ನಿ. ಮಧ್ಯಾಹ್ನ ಏನು ನಿದ್ದೆ ಮಾಡಲಿಲ್ಲ. ಸಂಜೆಗೆ ನೋಡ್ರಿ ಮತ್ತೆ ಮಳೆ ಸ್ಟಾರ್ಟ್ ಆಗಿತ್ತು, ಒಂದು ಸ್ವಲ್ಪ ಹೊತ್ತು ನಿಂತಿತ್ತು, ಮತ್ತೆ ಮಳೆ ಸ್ಟಾರ್ಟ್ ಆಯಿತು. ಸಾನ್ವಿಯನು ಡ್ಯಾನ್ಸ್ ಮಾಡಿ ಮಾಡಿ ಸುಸ್ತಾಗಿ ಅಲ್ಲೇ ಮಲ್ಕೊಂಡು ಬಿಟ್ಟಿದ್ಲು. ನಾನು ಹಂಗೆ ಟಿ ವಿ ನೋಡ್ಕೊತ, ಚಳಿನೂ ಇತ್ತಲ್ಲ, ಸ್ವಲ್ಪ ಚಹಾ ಮಾಡ್ಕೊಂಡು ಟಿ ವಿ ನೋಡ್ಕೊತ ಕುಂತಿದ್ನಿ. ಚಹಾ ಎಲ್ಲ ಕುಡ್ದಾದ್ಮೇಲೆ ಸ್ವಲ್ಪ ಬೆಣ್ಣೆ ಕಡಿಯೋದಿತ್ತು ಅಂತ ಹೇಳಿದ್ನಲ್ಲ, ಅದನ್ನು ನಾನು ಕಡದು ನೋಡ್ರಿ. ಈಗ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡತ್ತೀನಿ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ. ಸಿಗೋನು ನಾಳಿನ ವಿಡಿಯೋದಲ್ಲಿ, ಅಲ್ಲಿವರೆಗೂ ಬಾಯ್.